ವೆಂಕಟರಮಣವರೇ, ನಮ್ಮ ಕಾರ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಹರೀಶ್ ಅವರೇ, ಲಕ್ಷ್ಮಣವರೇ, ಪದ್ಮಕ್ ಅವರೇ, ಪ್ರಭಾಕರ್ ಅವರೇ, ನಮ್ಮ ನಗರಸಭಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭಾಗ್ಯಮ್ಮ ರಾಮಚಂದ್ರಪ್ಪ ಅವರೇ, ಹಾಗೂ ಇವತ್ತಿನ ಕೇಂದ್ರ ಬಿಂದುರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಣ್ಣವರೇ. ಅವ್ರು ತುಂಬಾ ಮಾತಾಡ್ತಾ ಇದ್ರು, ನಾನೇ ಹೇಳಿದೆ ಮಾತಾಡಬಾರ್ದು, ಟೈಮ್ అయిపోయింది, నాకు ಕೀ ಕೊಟ್ಟು. ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ನನ್ನ ಮಾಧ್ಯಮ ಮಿತ್ರರು ಹಾಗೂ ಶ್ರೀ ಶ್ರೀ ಸವಿತಾ ಸಮಾಜದ ಎಲ್ಲ ನನ್ನ ಕುಟುಂಬದವರಿಗೆ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು. ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳೋದು ಮಾನವನ ಧರ್ಮ ಅಂತ ಕೇಳ್ತಾರೆ. ನಾನು ನಿಮ್ಮನ್ನು ಕಾಯಿಸ್ಬಿಟ್ಟೆ, ನಾನು ಮನಸ್ಫೂರ್ತಿ ಕ್ಷಮೆ ಕೇಳ್ತೀನಿ. ಎರಡು ಮೀಟಿಂಗ್ ಮುಗಿಸೋಕೆ ಸ್ವಲ್ಪ ಲೇಟ್ ಆಯ್ತು, ಸ್ವಲ್ಪ ಅಲ್ಲಿ ತೊಂದರೆ ಆಯ್ತು, ಬರ್ಲಿಕ್ಕೆ ನನಗೆ ಸ್ವಲ್ಪ ತೊಂದರೆ, ಅದಕ್ಕೆ ಸ್ವಲ್ಪ ಬೇಗ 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 ಓಡಿ ಬಂದೆ. ನಾನು ಮೊದಲು ಬಾರಿ ನಿಮ್ಗೆ ಕಾಯಿಸೋದಕ್ಕೆ ಕ್ಷಮೆ ಕೇಳ್ತೀನಿ. ಅವಾಗಲೇ ಸ್ಕಾಲರ್ಶಿಪ್ ಬಂದಿಲ್ಲ ಅನ್ನೋದು ಎಲ್ಲ ಚಪ್ಪಾಳೆ ಹೊಡೆದ್ರು ನನಗೆ. ನನ್ಗೆ ಕನ್ಫ್ಯೂಸ್ ಆಯ್ತು, ಇದೇ ಬಿಡಿ ಇಟ್ಟು ಉಲ್ಟಾ ಅಂತ. ಸ್ಕಾಲರ್ಶಿಪ್ ನಿಲ್ಸಾಕ್ರು ಅಂತ ಎಲ್ಲ ಚಪ್ಪಾಳೆ ಹೊಡೆದ್ಬಿಟ್ರು. ನಿಲ್ಸಾಕಿದ್ದಕ್ಕ ಬೈದಿದ್ದಕ್ಕ ಆ ಟೈಮ್ ನಿಮ್ಗೆ ಚಿಕ್ಕದಾಗಿ ಚಪ್ಪಾಳೆ ಕೊಡ್ತಾರೆ ಅನ್ಕೊಂಡೆ. ನನಗೆ ಒಂದು ಗೌರವ ಇದೆ, ಒಂದು ಹೆಮ್ಮೆ ಇದೆ. ನಾನು ಯಾವತ್ತೂ ಎಲ್ರಿಗೂ ಹೇಳ್ತಾ ಇರ್ತೀನಿ, ಏ ಮ್ಯಾಮ್ ಚಿನ್ನೋಡ್ರ ಚಿನ್ನೋಡ್ರ ಎప్పుడు ಅನ್ಕೋ ಮ್ಯಾಮ್ ಎప్పుడు ಪೆದ್ದೋಡ್ರ, ನಮಗೆ ನಾವು ದೊಡ್ಡವರು, ನಾವು ಕಡಿಮೆ ಕ್ಯಾಶಲ್ಲಿ ಹುಟ್ಟಿದೀವಿ, ನಾವು ಕಡಿಮೆ ಜಾತಿಯಲ್ಲಿ ಹುಟ್ಟಿದೀವಿ ಅನ್ನೋದು ಯಾಕೆ ಅನ್ಕೋಬೇಕು? ನಾವು ಎಲ್ಲರೂ ಒಂದೇ ಜನ್ಮನೇ, ಅವ್ರಿಗೂ ಒಂದೇ ಜನ್ಮ, ನಮಗೂ ಒಂದೇ ಜನ್ಮನೇ, ಅವ್ರಿಗೂ 24 ಗಂಟೆ, ನಮಗೂ 24 ಗಂಟೆನೆ ಅಂತ ಇದ್ರೆ ನಾವ್ ಯಾಕೆ ನಾವು ಚಿಕ್ಕವರು ಅಂತ ಅನ್ಕೋಬೇಕು? ನಾವು ಎಲ್ಲಿ ನಾವು ಚಿಕ್ಕವರು ಅಂತ ಅನ್ಕೊಂತೀವೋ ಅಲ್ಲೇ ನಾವು ಚಿಕ್ಕವರಾಗೋದು. ತಮಿಳುನಾಡು ಮುಖ್ಯಮಂತ್ರಿ ಯಾರು? ನಮ್ಮೂರಲ್ವೇ? ನಮ್ ಜಾತಿ ಹುಟ್ಟಿಲ್ವೇ? ಹುಟ್ಟಿಲ್ವೇ? ಈ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿದ್ರು? ವೀರಪ್ಪ ಮೊಯ್ಲಿ. ನಮ್ಮೂರಲ್ವೇ? ಆಗಿಲ್ವೇ? ಅಂತ ಉನ್ನತ ಮಹಾನ್ ವ್ಯಕ್ತಿಗಳ ಮೇಲೆ ಇದ್ದಾಗ ನಾವ್ ಹೆಂಗ್ ಚಿಕ್ಕವರಾಗ್ತೀವಿ? ನಾವ್ ಹೇಗ್ ಚಿಕ್ಕವರಾಗ್ತೀವಿ? ಹೇಗ್ ಸಾಧ್ಯ ಚಿಕ್ಕವರಾಗ್ಲಿಕ್ಕೆ? ಯಾವತ್ತೂ ನೀವು ಅನ್ಕೋಬಾರ್ದು. ಕುದುರುತ್ತಿ ಒಪ್ಕೊಂತೀನಿ, ಕುದುರುತ್ತಿ ವಂಶ ಪಾರಂಪರೆಯಿಂದ ಕುಲವೃತ್ತಿ ಬಂದಿದೆ, ಒಪ್ಕೊಂತೀನಿ. ಇವತ್ತೆಲ್ಲ ಚೇಂಜ್ ಆಗಿದೆಯಲ್ಲ, ಚೇಂಜ್ ಆಗ್ತಾ ಇದೆಯಲ್ಲ, ಏನಾದ್ರು ಅಗ್ರಿಮೆಂಟ್ ಆಗಿದೆಯಾ ಕುಲವೃತ್ತಿ ಮಾಡ್ಬೇಕಂತ? ಐತೆ ಇಲ್ವಲ್ಲ? ಇವತ್ತು ನಾನು ಶಾಖಾ ಸ್ಕೂಲ್ ಮೇಡಮ್ ನೋಡಿದ್ದೀನಿ, ನಾನು ಲೆಕ್ಚರರ್ ಮೇಡಮ್, ನಮ್ಮ ಮಂಜು ಮಾಸ್ಟರ್. ನಾವು ವಿವಿಧ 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 ಇಲಾಖೆಗಳಲ್ಲಿ ಕೂಡ ನಾವು ಹೆಮ್ಮೆ ಪಡ್ತಕ್ಕಂಥ ಹುದ್ದೆಗಳಲ್ಲಿ ಇದ್ದೀವಿ. ನಾವು ಯಾವತ್ತೂ ನಾವು ಕೋರ್ಕೊಬೇಕು, ನಾನ್ ಮಾಡ್ತಕ್ಕಂಥ ಕೆಲಸ ನನ್ನ ಮಕ್ಕಳು ಮಾಡಬಾರ್ದು, ನಾನ್ ಮಾಡ್ತಕ್ಕಂಥ ಕೆಲಸ ನನ್ನ ಮಕ್ಕಳು ಬೇಡ ಅಂತ ಯಾರು ಅನ್ಕೋಬೇಕು? ನೀವು ಅನ್ಕೋಬೇಕು.
ನೀವು ಅನ್ಕೋಬೇಕು, ನನ್ನ ಮಕ್ಕಳು IAS ಅಧಿಕಾರ ಆಗ್ಬೇಕು, KAS ಅಧಿಕಾರ ಆಗ್ಬೇಕು, ನಮ್ಮೂರಿಗೆ ವಾಪಸ್ ಬರ್ಬೇಕಂತ ಹೆಮ್ಮೆ ಯಾವತ್ತು ನೀವ್ ಅನ್ಕೊಂತೀರಿ, ಮಕ್ಕಳು ಅವಾಗ ಆಗ್ತಾರೆ. ಯಾವತ್ತ ಕುದುರುತ್ತೀರಾರೇ ನೀವು ಬಿಟ್ಕೊಡ್ತೀರಿ, ಕುದುರುತ್ತಿ ಮಕ್ಕಳು ಯಾವಾಗ ಹಾಕೊಡ್ತೀರಿ, ನಿಮ್ಮ ಪರಂಪರೆ ನೀವೇ ಅಳ್ದಂಗಾಗುತ್ತೆ. ಇವತ್ತು ಕಾಲ ಬದಲಾಗಿದೆ, ಯಾರು ಯಾರು ಇಲ್ಲ, ನಮ್ಮನ್ನ ನಾವೇ, ಯಾರು ಯಾರು ಆಗೋದಿಲ್ಲ, ನಮ್ಮನ್ನ ನಾವೇ, ನಮ್ಮ ನಾವೇ ಉತ್ತರ ಕೊಡ್ಬೇಕು. ಕಷ್ಟಕ್ಕೂ ನಾವು ಉತ್ತರ ಕೊಡ್ಬೇಕು, ಒಳ್ಳೇದಕ್ಕೂ ನಾವು ಉತ್ತರ ಕೊಡ್ಕೊಬೇಕು. ಈಗ ಇರೋ ಸಮಯದಲ್ಲಿ ನಾವ್ಯಾಕೆ ಚಿಕ್ಕವರಾಗ್ತೀವಿ, ನಾವೇ ಚಿಕ್ಕವರಾಗ್ತೀವಿ? ಎಲ್ರಿಗೂ ಒಂದೇ ಟೈಮ್, ಎಲ್ರಿಗೂ 24 ಗಂಟೆ, ಎಲ್ರಿಗೂ ಬ್ಲಡ್ ಒಂದೇ. ದಯವಿಟ್ಟು ಈ ಯಾವತ್ತು ಚಿಕ್ಕ ಚಿಕ್ಕ ಒಂದು ಕುಟುಂಬದವರು, ಚಿಕ್ಕ ಚಿಕ್ಕ ಒಂದು ಕ್ಯಾಸ್ಟವರು ನಾವಲ್ಲ ಅಂತ ಮೈಂಡ್ ತೆಗಿತೀವಿ, ಅವತ್ತು ನಾವು ಉದ್ಧಾರ ಆಗ್ತೀವಿ. ನಿಮ್ಗೊಂದು ಜ್ಞಾಪಕ ಇರ್ಲಿ, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಯಾರು ಹೋಗಿದ್ರಿ? ಯಾರು ಹೋಗಿದ್ರಿ? ಎಲ್ಲ ಹೋಗಿದ್ರ? ಎಲ್ಲ ಇಲ್ಲ ಅಲ್ಲ? ದೇವಸ್ಥಾನಕ್ಕೆ, ತಮಿಳ್ನಾಡು ದೇವಸ್ಥಾನಕ್ಕೆ ಯಾರು ಹೋಗಿದ್ರಿ? ತಮಿಳ್ನಾಡು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಆನೆ ಕಟ್ಟಾಕಿರ್ತಾರಲ್ವಾ? ಆನೆ ಕಟ್ಟಾಕಿರ್ತಾರೆ. ಯಾವ್ದು ಕಟ್ಟಾಕಿರ್ತಾರೆ? ಸರ್ಕಲ್ ಚೈನ್ ಕಟ್ಟಾಕಿರ್ತಾರೆ. ಅದನ್ನ ಕಥೆ ಹೇಳ್ತೀನಿ ಕೇಳಿ. ಆನೆ ಚಿಕ್ಕ ಮಗು ಆಗಿದ್ದಾಗ ಅದೆಲ್ಲ ಓಡಾಡ್ಬಾರ್ದು ಅಂತ ಚೈನ್ ಹಾಕಿರ್ತದೆ, ಚೈನ್ ಹಾಕಿ ಕಟ್ಟಾಕಿರ್ತಾರೆ. ಯಾವ್ದಕ್ಕೆ? ಆನೆಗೆ. ಅದು ಸುಮಾರು ಸರಿ ಟ್ರೈ ಮಾಡುತ್ತೆ, ಕಿತ್ತು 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 ಬಂದಿರಲ್ಲ, ಬ್ಲಡ್ ಬಂದಿರುತ್ತೆ. ಆಗ ಆನೆ ಅನ್ಕೊಳ್ಳುತ್ತೆ, ನಾಕಿನ್ನ ಚೈನು ಚೆನ್ನಾಗಿ ಗಟ್ಟಿಗ ಒಂದೇ, ನಾಕಿನ್ನ ಚೈನು ಗಟ್ಟಿಗ ಒಂದೇ, ಚೈನು ಗಟ್ಟಿದಾಗಿದೆ, ನಾನು ವೀಕು ಚೈನ್ ಸ್ಟ್ರಾಂಗು, ನಾನು ವೀಕು ಚೈನ್ ಸ್ಟ್ರಾಂಗು, ನಾನು ವೀಕು ಚೈನ್ ಸ್ಟ್ರಾಂಗು. ಯಾವತ್ತು ಮೈಂಡ್ ಸೆಟ್ ಮಾಡ್ಕೊಂಡಿರುತ್ತೋ ಅದೆಷ್ಟೇ ದೊಡ್ಡದಾದ್ರೂ ಕೂಡ ಅವತ್ತು ಅದ್ ಹೆಂಗೆ ಅನ್ಕೊಂಡಿದೆ. ಆನೆ ಕಿತ್ರ ಬಂದಾಕುತ್ತೆ ಚೈನು, ಕೀಳುತ್ತೆ ಯಾವತ್ತಾದ್ರು? ಕೀಳಲ್ಲ. ಅದು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದೆ. అంటే ನೀನ್ ಚಿನ್ನೋಡ್ರಾ, ನೀನ್ ಚಿನ್ನೋಡು, ನೀನ್ ಚಿಂಜಾಟಾಡು, ನೀನ್ ಚಿಂಜಾಟ, ನೀನ್ ಸವಿ ಸಮಾಜ ಮಾಡು, ನೀನ್ ಸವಿ ಸಮಾಜ ಮಾಡು. ಯಾವತ್ತು ನೀವು ಗಟ್ಟಿಯಾಗಿ ಮನಸ್ಸಲ್ಲಿ ಯಾವತ್ತು ಅನ್ಕೊಂಡಿದ್ದೀರಿ, ಅದ್ ಹಂಗೆ ಹುಡ್ಕೊಂಡ್ಬಿಟ್ಟಿದೆ. ಎಲ್ಲ ಮಹಾನ್ ಭಾವರಲ್ಲಿ ನಾನು ಕೇಳ್ಕೊಳ್ಳೋದಂತೆ, ಫಸ್ಟ್ ಅದನ್ನು ತೊಲಗಿಸಿ, ಅದು ತೊಲಗಿಸಿ, ಅಸ್ಪೃಶ್ಯತೆ ಫಸ್ಟ್ ತೊಲಗಿಸ್ಬೇಕು. ಪ್ರಪಂಚ ಉದ್ಧಾರ ಆಗ್ಬೇಕಂತ ಅಸ್ಪೃಶ್ಯತೆ ತೊಲಗಿಸ್ಬೇಕು. ದಯವಿಟ್ಟು ಇಂಥ ಇಂಥ ಒಂದು ಎಲ್ಲಿ ನನಗೆ ಗೊತ್ತಿದ್ದಂಗೆ ಮುಳಬಾಗಿಲು ತಾಲೂಕಲ್ಲಿ ತುಂಬಾ ಒಗ್ಗಟ್ಟಿದೆ ನಿಮ್ಮಲ್ಲಿ. ನಾನು ಬೇಕಾದ್ರೆ ಯಾವತ್ತನ್ನ ನಾನು ಅಬ್ಸರ್ವ್ ಮಾಡಿ, ಯಾವತ್ತನ್ನ ಮದುವೆ ಹೋದಾಗ, ಹೆಣ್ಣು ಗಂಡಿಗೆ ಹೋದಾಗ, ಹೆಣ್ಣು ಗಂಡಿಗೆ ಮಾತಾಡಿಸ್ತಿಲ್ಲ ಗೊತ್ತಿಲ್ಲ, ನಿಮ್ಮನ್ನ ಮಾತ್ರ ಮಾತಾಡ್ತೀನಿ ನಾನು. ಮಾತಾಡ್ಸಿದ್ರಲ್ಲ, మీకు కావిచ్చేసే ముందుకు పోయేది ನಾನು. ఏంటప్ప ఏ వీళ్ళు మా వాళ్ళరా, వీళ్ళు మా వాళ్ళు. ನೀವು ಏನ್ ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಾನು ಬೇಕಾದ್ರೆ ಯಾರು ಬೇಕಾದ್ರೆ ಕೇಳಿ, ಯಾವುದೇ ಮದುವೆಗೆ ಹೋದ್ರೆ ಫಸ್ಟ್ ನಿಮ್ಮನ್ನ ನೋಡ್ಬಿಟ್ಟೆ ನಾನು ಮುಂದೆ ಹೋಗೋದು. ಯಾಕೆಂತಂದ್ರೆ ನೀವು ಸ್ವಾಗತ ಬಯಸೋರು, ದೇವ್ರ ಸ್ವಾಗತ ಬಯಸೋರು, ದೇವ್ರನ್ನ ಎದುರಿಸೋರು, ದೇವ್ರನ್ನ ಮಾಡೋರು. ನಾವ್ ಹೆಂಗ್ರಿ ಚಿಕ್ಕವರಾಗ್ತೀವಿ?
ನಾವು ಯಾಕೆ ಚಿಕ್ಕವರಾಗ್ತೀವಿ? ದಯವಿಟ್ಟು ಆ ಮನಸ್ಸಲ್ಲಿ ಯಾವತ್ತು ಅನ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ, ತಮ್ಮ ತಮ್ಮ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆ ಪ್ರಪಂಚ ಕಟ್ಬೇಕಾದ್ರೆ ಮಕ್ಕಳು ಒಳ್ಳೆ ವಿದ್ಯೆ ಕೊಡ್ಬೇಕು ಅಂತ ಹೇಳ್ತಾ, ಸವಿತಾ ಸಮಾಜದಲ್ಲಿ ಕೂಡ ಒಳ್ಳೆ ಒಳ್ಳೆ ಮಕ್ಕಳು ಓದಿ ಮುಂದೆ ಬರಲಿ ಅಂತ ಹೇಳ್ತಾ, ಚಿಕ್ಕ ಅವಕಾಶಕ್ಕಾಗಿ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶಕ್ಕೆ ತಮ್ಮೆಲ್ಲರೂ ವಂದಿಸ್ತಾ, ನಿಮ್ದೇನೇ ನೆರವು, ನಿಮ್ದೇನೇ ಕಷ್ಟ ಕಾರ್ಪಣ್ಯಗಳಿದ್ರೆ ಕೂಡ ಖಂಡಿತ ನಾನು ಮನವಿ ಕೊಡಿ, ನಾನು ಮಾಡ್ತೀನಿ. ನಾನು ಮಾಡೋಕ್ಕೋಸ್ಕರ ನಾನು ಶಾಸಕ ಮಾಡಿದ್ದೀನಿ. ನಾನು ನಿಮ್ಮನ್ನು ಕಾರ್ಯ ಮಾಡಕ್ಕೆ, ನಿಮ್ಮನ್ನು ಕೆಲಸ ಮಾಡಕ್ಕೆ ನಾನು ಶಾಸಕ ಮಾಡಿದ್ದೀನಿ. ನಿಮ್ಮಲ್ಲಿ ಏನೇ ಇದ್ರು ಕೂಡ ರಾಮಚಂದ್ರಪ್ಪನ ಕೇಳ್ತೀನಿ. ಆ ಪಾರ್ಟಿ ಈ ಪಾರ್ಟಿ ಅನ್ಕೋದು ಬೇಡ ರಾಮಚಂದ್ರಪ್ಪ, ಕರೆಕ್ಟಾ? ಹೌದಲ್ಲ? నేను మీ శాసకుడు, మీరు గెలిపించాక మీకేమే కావాలన్నా కూడా నన్ను అడగండా, నేను చేసి పెట్టి మీకు వస్తానని చెప్తూ అవకాశం ఇచ్చిందని మీకు అందరికీ నమస్కరిస్తూ మళ్ళా మళ్ళా నేను వస్తా. ಅಣ್ಣ ತಮ್ಮಂದ್ರಿಗೂ ಎಲ್ಲ ಯುವಕ ಮಿತ್ರರಿಗೂ thanks ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ತಲೆಬಾಗಿಸಿ ನಮಸ್ಕರಿಸುತ್ತಾ ನನ್ನಿಂದ ತುರ್ತು ಪರಿಸ್ಥಿತಿಯಿಂದ ಹೋಗ್ತಾ ಇದ್ದೀನಿ. ಇನ್ನು 2 ಮೀಟಿಂಗ್ ಇದೆ, ಕಾಯ್ತಾ ಇದ್ದಾರೆ. ನಿಮ್ಮನ್ನು ಮತ್ತೆ ಮತ್ತೆ ಕ್ಷಮೆ ಕೇಳ್ತೀನಿ. ಕಾರ್ಯಕ್ರಮ ಮುಂದುವರಿಸಿ, ನೀವು ಕಾರ್ಯಕ್ರಮ ಮುಂದುವರಿಸಿ. ಹಾ, ಬಿಡಿ. ಬಿ ವಿ ರಾಮಚಂದ್ರಪ್ಪ ಇವರು నాకు వచ్చింది మీరు ఇచ్చేయండి సార్, మీరు ఇచ్చేయండి అని ಬನ್ನಿ.